Davanagere ಜಿಲ್ಲೆ ಚನ್ನಗಿರಿ ತಾಲೂಕು ಹಿರೇಮಳಲಿಯಲ್ಲಿ ಶ್ರೀ ಗುರುಕುಲ ವಿದ್ಯಾಸಂಸ್ಥೆಯಲ್ಲಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕ್ಷೇತ್ರ ಶಿಕ್ಷಣಾಧಿಕಾರಿ ಜಯಪ್ಪ ಜ್ಯೋತಿ ಬೆಳಗಿಸೋದ್ರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದ್ರು ಹಾಗೂ ಉದ್ಘಾಟನಾ ಭಾಷಣವನ್ನ ಕೂಡ ಮಾಡಿದ್ರು. ಈ ಕಾರ್ಯಕ್ರಮಕ್ಕೆ ಇಸಿಒ ತಿಪ್ಪೇಶಪ್ಪ, ಸಿಆರ್ಪಿ ಜಗದೀಶ್, ನಲ್ಲೂರು ಕ್ಲಸ್ಟರ್ನ ಉರ್ದು ಸಿಆರ್ಪಿಆರ್ಸಿ ಆಶಿಫ್ ಉಲ್ಲಾ, ಹಿರೇಮಳಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗಮ್ಮ, ಸಂತೋಷ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ರಮೇಶ್, ಗುರುಕುಲ ವಿದ್ಯಾಸಂಸ್ಥೆ ಹಿರೇಮಳಲಿ ಅಧ್ಯಕ್ಷರಾದ ಶೇಖರಪ್ಪ ಡಿಜಿ, ಕಾರ್ಯಕರ್ತರಾದ ರವಿಕುಮಾರ್, ಮುಖ್ಯ ಶಿಕ್ಷಕರಾದ ಸುನಿಲ್ ಕುಮಾರ್, ಶಿಕ್ಷಕರ ವರ್ಗ ಹಾಗೂ ಸಿಬ್ಬಂದಿ ವರ್ಗ ಸೇರಿದಂತೆ ಸುಮಾರು 17 ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಬಂದಿರುವ ಎಲ್ಲರಿಗೂ ಭೋಜನದ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು. ವರದಿ Nallur Mohammed Asif, AB news, Channagiri.
Send them slowly.
ಮಾಡೋದು ಇಲ್ಲ ಲಾಸ್ಟ್ ಮಾಡೋದು ಇಲ್ಲ ಸೆಕೆಂಡ್ ಕೊಡೋದು ಇಲ್ಲ ಥರ್ಡ್ ಕೊಡೋದು, ಈ ತರ ಆಗ್ಬಾರ್ದು. ಬಹಳ ಅಪಸ್ವರಗಳು ಬರ್ತದೆ. ಕ್ರೀಡೆಯಲ್ಲ ಅಂತೂ ಬಹಳ ಜಾಸ್ತಿ ಆಗ್ಬಿಟ್ಟಿತ್ತು. ಈ ಒಂದು ಒಳ್ಳೆ ಸುಂದರವಾದಂತಹ ಪರಿಸರದಲ್ಲಿ ಮಕ್ಕಳ ಕಲಿಕೆ, ಗುಣಮಟ್ಟದ ಶಿಕ್ಷಣದ ಬಗ್ಗೆ ನಾನು ಮಾತಾಡ್ತೀನಿ, ಚರ್ಚೆ ಮಾಡ್ತೀನಿ. ಈಗ ಸದ್ಯಕ್ಕೆ ಒಳ್ಳೆ ರೀತಿ ಆಯೋಜನೆ ಮಾಡಿದ್ದೀರಾ.
ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು ಹಾಗೂ ಮಕ್ಕಳಿಗೆ ಎಲ್ಲರಿಗೂ ವಂದಿಸ್ತಾ, ಈ ದಿನ ನಮ್ಮ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿಯನ್ನು ನಡೆಸ್ಕೊಡ್ಬೇಕು ಅಂತೇಳಿ ಬಹಳ ವಿನಂತಿಯನ್ನು ಮಾಡ್ಕೊಂಡಿರೋದ್ರಿಂದ ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅಚ್ಚುಕಟ್ಟಾಗಿ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಆಡಳಿತ ಮಂಡಳಿಯವರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇಲ್ಲಿ
ಪ್ರತಿಭಾ ಕಾರಂಜಿ ಅಂದ್ರೆ ಪ್ರತಿಭೆಗಳನ್ನ ಕಾರಂಜಿಯೋಪಾದಿಯಲ್ಲಿ, ಅಂದ್ರೆ ಕಾರಂಜಿ ಎಲ್ಲ ನೋಡಿದ್ರಾ? ಯಾವ ತರ ಇರುತ್ತೆ ಕಾರಂಜಿ ನೋಡಿಲ್ವಾ?
MYSORE ಯಾರಾದ್ರೂ ನೋಡಿದೀರಾ ನೀವು? KRS ಅದರಲ್ಲಿ ಕಾರಂಜಿ ನೋಡಿಲ್ವಾ ನೀವು? ನೋಡಿದ್ದೀರಾ? ಸೊ ಯಾವ ರೀತಿ ಚಿಮ್ಮುತ್ತೆ, ಆ ಮ್ಯೂಸಿಕ್ ತಕ್ಕ ಹಾಗೆ ಡ್ಯಾನ್ಸ್ ಮಾಡುತ್ತಲ್ವಾ? ಆ ರೀತಿ ನಿಮ್ಮಲ್ಲಿ ಪ್ರತಿಭೆಗಳು.